Audio Jungle. Audio Jungle.
ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಹುರುಳಿಹಾಳು ಒಂದು ಆ, ಗ್ರಾಮ ಪಂಚಾಯತಿಗೆ ಆ, ಸೇರ್ತಕ್ಕಂಥ ಗ್ರಂಥಾಲಯಕ್ಕೆ ನಾನು ವಿಸಿಟ್ ಮಾಡಿದ್ದೀನಿ. ಬಹುಶಃ ಮಾಡಿದ್ದೀನಿ. ಬಹುಶಃ ಹುರುಳಿಹಾಳು ಅಂದ ತಕ್ಷಣ ತಕ್ಷಣ ನೆನಪಾಗ್ತಾ ಇರೋದಂದರೆ ಇಲ್ಲಿ ಗ್ರಾಮ ಪಂಚಾಯತಿಗಿಂತ ಗ್ರಂಥಾಲಯ. ಎಸ್, ಇವತ್ತು ಭಾಳಷ್ಟು ಆಸಕ್ತಿ ವಹಿಸಿ ಈ ಗ್ರಂಥಾಲಯವನ್ನು ಒಂದು ಉತ್ತಮ ಸ್ಥಿತಿಯಲ್ಲಿ ಒಂದಿಷ್ಟು ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಇಲ್ಲಿನ ಸೌಲಭ್ಯಗಳಾಗಿರ್ಬೋದು, ಅಥವಾ ಇಲ್ಲಿ ಪುಸ್ತಕ ಪೇಪರ್ಸು ತರಿಸೋದ್ರಾಗಿರ್ಬೋದು, ಭಾಳಷ್ಟು ಆಸಕ್ತಿ ವಹಿಸಿ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇದು ಒಂದು ವರ್ಷದ ಸರ್, ಒಂದು ಎರಡು ವರ್ಷ ನಾನು ಬಂದಾಗಿದ್ದ ಹಿಂಗೆ ಇಟ್ಟಿದ್ದು ಸರ್. ಎಲ್ಲದು ಪೇಪರ್ಸ್ ಎಲ್ಲ ಜೋಡಿಸಿ ಇಲ್ಲೂ ಅಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀನಿ ಸರ್.
ಮೊನ್ನೆ ನಾವು ಬಳ್ಳಾರಿ ಅಥವಾ ವಿಜಯನಗರ ಡಿಸ್ಟಿಕಲ್ಲಿ ನಾವು ಹೋದಾಗ ಈ ಥರದಷ್ಟು ವಿಶಾಲವಾದ ಗ್ರಂಥಾಲಯ ನಮಗೆ ಕಾಣೋಕ್ಕೆ ಸಿಗತ್ತೆ ಇಲ್ಲೋ ಗೊತ್ತಿಲ್ಲ. ಬಹುಶಃ ಭಾಳಷ್ಟು ನೀಟ್ನೆಸ್ ಆಗಿ ಇಲ್ಲಿ ಪುಸ್ತಕಗಳನ್ನ ಜೋಡಿಸಿದ್ದಾರೆ. ಹಾಗೆ ವಿಶಾಲವಾದ ಒಂದಿಷ್ಟು ಗ್ರಂಥಾಲಯ, ಎಲ್ಲಿ ಕೂಡ ಒಂದು ತುಂಡು ಪೇಪರ್ ಕೂಡ ಬೀಳದ ಬೀಳದ ಹಾಗೆ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಬಹುಶಃ ಇಲ್ಲಿ ಭಾಳಷ್ಟು ನಾಗರಿಕರು, ಇವತ್ತೊಂದೇ ಅಲ್ಲ, ಭಾಳಷ್ಟು ನಾಗರಿಕರು ಮತ್ತು ವಿದ್ಯಾರ್ಥಿಗಳು, ಮಕ್ಕಳು ಇಲ್ಲಿ ಭಾಳಷ್ಟು ವಿಸಿಟ್ ಮಾಡ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಇನ್ನೇನು ಅಂದರೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಮೇಲ್ವಿಚಾರಕರು ಒಬ್ಬ ಮಹಿಳೆ ಭಾಳಷ್ಟು ಆಸಕ್ತಿ ವಹಿಸಿ ಸುಮಾರು ಎರಡು ವರ್ಷಗಳ ನಿರಂತರ ಸೇವೆ, ಕಡಿಮೆ ಅವಧಿಯಲ್ಲಿದ್ದರೂ ಕೂಡ ಇಲ್ಲಿ ಯಾವುದೇ ಥರದ ಕೊರತೆ ಆಗದಾಗೆ ಮಕ್ಕಳಿಗೆ ತಾವೇ ಒಂದಿಷ್ಟು ಆಸಕ್ತಿ ವಹಿಸಿ ವೈಯಕ್ತಿಕವಾಗಿ ಕಂಪ್ಯೂಟರ್ ತರಬೇತಿ ಆಗಿರ್ಬೋದು ಅಥವಾ ಇನ್ನಿತರ ಸೌಲಭ್ಯಗಳ ಬಗ್ಗೆ ಆ, ಒಂದಿಷ್ಟು ಆಸಕ್ತಿ ವಹಿಸಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
Biggie Bear. He thinks it's funny collect but with friends. He keeps the keep of uh, days and that's why they are great pen, explained Bob.
ಪ್ರತಿಯೊಂದು ಮಕ್ಳಿಗೂ ಒಂದೊಂದು ಸ ಇದು ಇಂಗ್ಲೀಷ್ದು ಇದು ಇರುತ್ತಲ್ಲ, ನೋಟ್ಸ್ ಎಲ್ಲ ಇದಾವೆ ಸರ್ ಇದ್ರೊಳಗೆ. ಫಸ್ಟು ಪಾಠ ಇರುತ್ತೆ, ಆಮೇಲೆ ನೆಕ್ಸ್ಟ್ ನೋಟ್ಸ್ ಇರುತ್ತೆ ಸರ್. ಎಲ್ಲ ಮಕ್ಳಿಗೂ ಬಂದು ನೋಟ್ಸ್ ಮಾಡೋಕ್ಕೂ ಯೂಸ್ ಆಗುತ್ತೆ ಸರ್, ಬರ್ಕೊಳಕ್ಕೂ. ಸ್ಕೂಲ್ಗೆ ಹೋಗ್ಲಿಲ್ಲದ್ರೆ ಇಲ್ಲಿ ಬಂದು ಬರ್ಕೋಬೋದು ಸರ್.
ಹ್ಞೂ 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 ಅಂದರೆ ಮಕ್ಕಳು ಈಗ ಶಾಲೆ ಇದ್ದಾಗ ಭಾಳಷ್ಟು ಬರ್ತಾಯಿದ್ರ ಮತ್ತು ಈಗ ರಜೆ ತೆಗೆದು ಜಾಸ್ತಿ ಬಂದ
ಸಾಯಂಕಾಲದ ಹೊತ್ತು ಬರ್ತಾರೆ ಸರ್. ಸ್ಕೂಲ್ ಬಿಟ್ಟ ತಕ್ಷಣ ಸಾಯಂ ಸಂಜೆ ಹೊತ್ತು ಬರ್ತಾರೆ ಸರ್, ಭಾನು ಭಾನುವಾರನೂ ಬರ್ತಾರೆ ಸರ್.
Cup Ready for tea, ready for tea. How many children? How many children? One, two, three, one, two, three.
ಆಸಕ್ತಿ ವಹಿಸಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಿಜವಾಗ್ಲೂ ನಮಗೆ ಹೆಮ್ಮೆ ಹೆಮ್ಮೆ ಅನಿಸ್ತು. ಯಾಕೆಂದರೆ ವೈಯಕ್ತಿಕವಾಗಿ ಒಂದಿಷ್ಟು ಶ್ರಮ ವಹಿಸಿ ಈ ಥರ ಒಂದು ನೀಟ್ನೆಸ್ ಆಗಿ ಅಂದರೆ ಆಮೇಲೆ ಇಲ್ಲಿ ಮಕ್ಕಳು ಕೂಡ ಇಲ್ಲಿ ಕಂಪ್ಯೂಟರ್ ತರಬೇತಿ ಕೂಡ ಕೊಡ್ತಾ ಇದ್ದಾರೆ. ಎಷ್ಟನೇ ತರಗತಿ ಅಮೃತ?
ಪಿ ಯು ಸಿ ಓದ್ತಾ ಇದ್ದೀನಿ ಸೆಕೆಂಡ್.
ಪಿ ಯು ಸಿ ಓದ್ತಾ ಇದೆಯಾ?
ಹಾಂ
ಹಾಂ ಹಾಂ. ಇಲ್ಲೇನೋ ಡೈಲಿ ವಿಸಿಟ್ ಮಾಡ್ತೀಯಾ ಕಂಪ್ಯೂಟರ್ ನೀನು ಕಲೀಲಿಕ್ಕೆ?
ಹಾಂ ಸರ್, ದಿನ ಬರ್ತೀವಿ.
ಏನು ಮಾಡ್ತೀಯ ಕಂಪ್ಯೂಟ್ರಲ್ಲಿ?
ನನಗೆ ಆಲ್ಮೋಸ್ಟ್ ಕಾಮರ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಮಾರ್ಕೆಟಿಂಗ್ ಆಗಿರಲಿ, ಸೊ ಆಲ್ಮೋಸ್ಟ್ ಪ್ರಾಕ್ಟಿಕಲ್ ಮಾಡಿದಾಗಲೇ ಅದು ಅರ್ಥ ಆಗೋದು. ಹಾಗಾಗಿ ಕಂಪ್ಯೂಟರಿಂದ ಹೆಲ್ಪ್ ಆಗ್ತದೆ.
ಹ್ಞೂ ಹ್ಞೂ. ಯಾರು ಇಲ್ಲಿ ಮೇಲ್ವಿಚಾರಕರು?
ಗಾಯತ್ರಿ.
ಗಾಯತ್ರಿ ಮ್ಯಾಮ್. ಹೆಂಗೆ ಅವರು ನಿಮಗೆಲ್ಲ ಹೇಳ್ಕೊಡ್ತಾರಾ ಏನೇನು ಡೌಟ್ಸ್ ಇದ್ದರೆ?
ಹಾಂ, ಆಲ್ಮೋಸ್ಟ್ ಕಂಪ್ಯೂಟರ್ ಅರ್ಥ ಆಗಿಲ್ಲ ಅಂದರೆ ಅವರು ಅವ್ರ ಕೈಯಲ್ಲಾದಷ್ಟು ಹೆಲ್ಪ್ ಮಾಡ್ತಾರೆ.
ಹೆಲ್ಪ್. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನಂದರೆ ಭಾಳಷ್ಟು ಮಕ್ಕಳಿಗೋಸ್ಕರ ಒಂದು ಚಟುವಟಿಕೆಗಳ ಒಂದು ಕಾರ್ಯಕ್ರಮ ಕೂಡ ಮಾಡ್ತಾಯಿದ್ದಾರೆ ಇಲ್ಲಿ ಮೇಲ್ವಿಚಾರಕರು. ಇದು ಡ್ರಾಯಿಂಗ್ ಎಷ್ಟು ಮಕ್ಕಳು ಬರೆದಿದ್ದಾರೆ?
ಅವೊಂದು ಇಪ್ಪತ್ತು ಮಕ್ಳು ಬರ್ತಾರೆ ಸರ್, ಇಪ್ಪತ್ತು ಮೂವತ್ತು ನಲ್ವತ್ತು ಮಕ್ಳು ಬರ್ಬೋದು.
ಹ್ಞೂ ಹ್ಞೂ.
ಎಲ್ಲ ಇದ್ವು ಅವ ಮಕ್ಕಳಲ್ಲೆಲ್ಲ ಯಾವ ಥರ ಏನು ಮಾ ಬರ್ದೀನಿ ಸರ್, ಬರ್ಸಿದ್ದೀನಿ ಸರ್.
ಇದೇನು
ಕತೆ ಬರ್ಸಿದ್ದೀನಿ, ಕವನ ಬರ್ಸಿದ್ದೀನಿ, ಎಲ್ಲದನ್ನು ಬರ್ಸಿದ್ದೀನಿ
ಇವೆಲ್ಲ ಕವನಗಳು?
ಹಾಂ ಹಾಂ ಮಕ್ಕಳು ಬರ್ದಿರೋ ಲೆಟ್ರ್ ಬರ್ದಿರೋದು, ಪೇಂಟ್ ಮಾಡಿರೋದು ಎಲ್ಲ ಇದಾವೆ ಸರ್.
ಹಾಂ ಹಾಂ. ಎಷ್ಟನೇ ಕ್ಲಾಸ್ ಮಕ್ಕಳಿದೆ? ಹಾಂ ಹಾಂ. ಎಷ್ಟನೇ ಕ್ಲಾಸ್ ಮಕ್ಕಳು ಇದೆಲ್ಲ ಬರ್ದಿರೋದು?
ನೈನ್ತು ಅಲ್ಲ ಸರ್, ಸೆವೆಂತು ನೈನ್ತು ಟೆಂತು ಅಲ್ಲಿ ತನಕ ಬಂದಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ಇದು ಸಮ್ಮರ್ ಕ್ಯಾಂಪ್ ಮಾಡಿದ್ನಲ್ಲ ಸರ್, ಅವಾಗೆಲ್ಲ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಇವ್ರಿಗೆ ಏನಾದರೂ ಪ್ರೈಸಸ್ ಕೊಟ್ಟಿದ್ರಾ ಅಥವಾ ಹೆಂಗೆ ಸುಮ್ಮನೆ ಬರ್ಸಿದ್ರಾ?
ಬರ್ತಿದ್ದೀನಿ ಸರ್. ಸಮ್ಮರ್ ಕ್ಯಾಂಪ್ ಮಾಡಿದಾಗ ಪ್ರೈಸ್ ಒಂದು ಕೊಡಬೇಕಾಗಿತ್ತು ಸರ್, ಅದೊಂದು ಮಿಸ್ ಆಯ್ತು. ನೆಕ್ಸ್ಟ್ ಟೈಮ್ ನನ್ನದೇ ಖರ್ಚಾಕಿ ನಾನು ಪ್ರೈಸ್ ಕೊಡ್ತೀನಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಹಂಗಂದ್ರೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಬರುತ್ತಲ್ಲ ಸರ್. ನಾನು ಚೆನ್ನಾಗಿ
ಅಂದರೆ ನೀವು ಮತ್ತೆ ನೀವು ಏನೋ ಗ್ರಾಮ ಪಂಚಾಯತಿಗೆ ಹೇಳಿಲ್ವಾ, ಹೆಲ್ಪ್ ತೊಗೊಳ್ಳಿಲ್ವಾ?
ಮೇಡಮ್ ಅವ್ರಿಗೆ ಗೊತ್ತೈತೆ ಸರ್, ಗೊತ್ತೈತೆ ಸರ್.
ಮತ್ತು ಈ ಥರ ಪ್ರೈಸಸ್ ಇದೆ, ನಾನು ಈ ಥರ ಕಾರ್ಯಕ್ರಮ ಮಾಡ್ತೀನಿ ಅಂತ ಅವ್ರಿಗೆ ಹೇಳಿಲ್ವಾ ಮೇಡಮ್ ಅವ್ರಿಗೆ?
ಪ್ರೈಸಸ್ಸಿಂದ ಒಂದು ಹೇಳಿಲ್ಲ ಸರ್. ಇದನ್ನ ಮಾತ್ರ ಈ ಸರಿ ನಾನೇ ಪ್ರೈಸ್ ಕೊಟ್ಟು ನಾನೇ ಮಾಡ್ತೀನಿ ಸರ್ ನೆಕ್ಸ್ಟ್ ಟೈಮಿಂದ.
ಹ್ಞೂ
ಮಕ್ಕಳೆಲ್ಲ ಬರ್ದಿರೋದಿದೆ ನೋಡಿ ಸರ್, ಕಥೆ ಎಲ್ಲ.
ಎಷ್ಟು ಎಷ್ಟು ಮಕ್ಕಳು ಬರ್ದಿ ಬರೆದಿದ್ದಾರೆ ಇದನ್ನೆಲ್ಲ?
ಒಂದು ಅರವತ್ತು ಮಕ್ಕಳು ಬರ್ದಿದ್ದಾರೆ ಸರ್ ಇವೆಲ್ಲ ಸರ್.
ಅರವತ್ತು ಮಕ್ಕಳು.
ಹ್ಞೂ, ಇದು ನಮ್ಮೂರು ಸ್ಕೂಲ ಎಲ್ಲ ಮಕ್ಕಳು ಸರ್, ಮಿಡ್ಲಿ ಸ್ಕೂಲ್ ಮಕ್ಕಳೆಲ್ಲ ಬರ್ದಿದ್ದಾರೆ ಸರ್.
ಯಾವ ಶಾಲೆ ಮಕ್ಕಳೆಲ್ಲ? ಸಾರ್ವಜನಿಕರು ಏನು ಹೇಳ್ತಾರೆ?
ಇಲ್ಲ, ಇವಾಗ ಇಲ್ಲಿ ಹೊಸ ಕಟ್ಟಡ ಆದಮೇಲೆ ಇವರು ಡ್ಯೂಟಿಗೆ ಅಪಾಯಿಂಟ್ ಆದಮೇಲೆ ಒಳ್ಳೆ ಚೆನ್ನಾಗಿದೆ ಸರ್.
ಹಾಂ. ಹ್ಞೂ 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 ಹ್ಞೂ
ಮೊದಲೆಲ್ಲ ಅವ್ರು ಯಾವಾಗ ಬರ್ತಿದ್ರು, ಯಾವಾಗ ಹೋಗ್ತಿದ್ರು ಹಳೆಬ್ರೆಲ್ಲ. ಅದೆಲ್ಲ ಪೇಪರ್ ವಸ್ತು ಎಲ್ಲ ಹೋಗಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಪೇಪರ್ ಅಲ್ಲೆಲ್ಲ ಓದ್ತಿದ್ರು. ಅದು ಬಾಗಿಲು ತೆಗಿತಿದ್ದಿಲ್ಲ. ಇಲ್ಲಿಗೆ ಬ ಹೊಸ ಸೆಟ್ ಆದಮೇಲೆ ಎಲ್ಲ ಅನುಕೂಲವಾಗೈತೆ ಸರ್ ಹುಡುಗರಿಗೆ.
ಯಾರು ಇಲ್ಲಿ ಮೇಡಮರು ಕೆಲಸ ಮಾಡ್ತಾರೆ?
ಎಚ್ ಎಮ್ ಗಾಯತ್ರಿ ಅಂತ ಸರ್.
ಹಾಂ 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 ಹಾಂ.
ಹ್ಞೂ ಹಾಂ, ಬರ್ತಾರೆ ಸರ್, ಡೈಲಿ ಕಾರ್ಯನಿರ್ವಹಿಸ್ತಾರೆ ಸರ್.
ಹೆಂಗೆ ಡೈಲಿ ಬರ್ತಾರೆ ಸರ್ ಮೇಡಮ್? ಡೈಲಿ ಬರ್ತಾರೆ. ಹಾಂ ಹಾಂ ಹಾಂ.
ಹ್ಞೂ ಸರ್,
ಏನು ಇಲ್ಲಿ ಯಾವ ರೀತಿ ಪಂಚಾಯತಿ ಕೆಲಸ ಮಾಡ್ತಾ ಇದೆ?
ಚೆನ್ನಾಗಿ ಮಾಡ್ತಾಯಿದೆ ಸರ್. ಬರ್ತಾರೆ ವಾರಕ್ಕೆ ಪಿ ಡಿ ಒ ಅವರು ಬಂದು ವಿಸಿಟ್ ಮಾಡಿ ನೋಡ್ತಾರೆ ಸರ್. ಅವರು ಮೆಂಬರ್ಗಳು ಅವರು ಇವರು ಬಂದು ಎಲ್ಲ ವಿಸಿಟ್ ಮಾಡಿ ನೋಡ್ತಾರೆ ಸರ್.
ಹ್ಞೂ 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 ಹ್ಞೂ
ಬಂದು ತೆಗ್ದಾರ ಇಲ್ಲ ಅಂತೇಳಿ ನೋಡಿ ವಿಸಿಟ್ ಮಾಡ್ತಾರೆ. ಅವ್ರು ಒಳ್ಳೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ ಸರ್.
ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ.
ಹ್ಞೂ ಹ್ಞೂ.
ಲೈಬ್ರರಿ ನಾವು ಈ ಗ್ರಂಥಾಲಯ ಅಂತಕ್ಕಂಥದ್ದು ಜೋಗಳ್ಳಿ ಹೋಗಿ ಅಲ್ಲಿ ಮೆಂಬರ್ಶಿಪ್ ತಗೊಂಡು ಓದಬೇಕಾದಂಥ ಪರಿಸ್ಥಿತಿ. ಆದರೆ ಇವತ್ತಿನ ದಿನ ಪ್ರತಿಯೊಬ್ಬರು ಮಕ್ಕಳು ಪೇಪರ್ ತಂದು ಪ್ರತಿ ತಂದೆ ತಾಯಿಗಳು ಕೂಡ ಮನೆಯಲ್ಲಿ ಹಾಕೋಕ್ಕಾಗೋದಿಲ್ಲ. ಆದರೆ ಈ ಒಂದು ಗ್ರಂಥಾಲಯ ಇರೋದ್ರಿಂದ ಶುಭಾಷಿತ ಆಗಲಿ ಅಥವಾ ದೇಶದ ವಿದ್ಯಮಾನಗಳಾಗಲಿ ಮತ್ತೊಂದಾಗಲಿ ಎಲ್ಲ ತಿಳ್ಕೊಳ್ತಕ್ಕಂಥದ್ದಕ್ಕೆ ಭಾರಿ ಅನುಕೂಲವಾದಂಥ ಒಂದು ಇದಿದೆ. ಸಮಯಕ್ಕೆ ಸರಿಯಾಗಿ ಬಂದು ಪ್ರತಿ ಮಕ್ಕಳಿಗೂ ಕೂಡ ಒಂದು ಜ್ಞಾನಾರ್ಜನೆ, ಈ ಹಲವಾರು ಚಟುವಟಿಕೆಗಳನ್ನು ಕಲ್ತ್ಕೊಳ್ಳೋದಕ್ಕೆ ಮತ್ತೊಂದಕ್ಕೆ ಇದೊಂದು ಸುಚ ಸುಸಜ್ಜಿತವಾದ ಕಟ್ಟಡದಲ್ಲಿ ಒಂದು ಅನುಕೂಲವಾದ ವಾತಾವರಣ ನಿರ್ಮಿತವಾಗಿದೆ. ನಮ್ಮೂರಿಗೆ ಒಂದು ಇಂಥ ಒಂದು ಗ್ರಂಥಾಲಯ ಬೇಕಾಗಿತ್ತು. ಜೊತೆಗೆ ಈ ಮೇಲ್ವಿಚಾರಕರು ಸಹ ಗಾಯತ್ರಮ್ಮ ಅಂತಕ್ಕಂಥವರು ಅವರ ವೇಳಾಪಟ್ಟಿ ಪ್ರಕಾರ ಬಂದು ಇಲ್ಲಿದ್ದು ಹಾಜರ ಹಾಜರಿದ್ದು ಪ್ರತಿ ಕನ್ನಡಪ್ರಭ ಇರ್ಬೋದು, ವಿಜಯವಾಣಿ ಇರ್ಬೋದು, ಅಥವಾ ಸಂಯುಕ್ತ ಕರ್ನಾಟಕ ಇರ್ಬೋದು, ಹಲವಾರು ಪತ್ರಿಕೆಗಳು ಕೂಡ ಇಲ್ಲಿ ಸಿಗೋದ್ರಿಂದ ಒಂದು ಜ್ಞಾನಾರ್ಜನೆಗೆ ಒಂದು ಉತ್ತಮ ಒಂದು ಅಡಿಪಾಯ ಅಂತಕ್ಕಂಥದ್ದು ನಾವು ಇಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗುವಂಥ ಬುಕ್ಕುಗಳಿದೆ. ದಿನಪತ್ರಿಕೆಗಳು ಬಿಡ ಬರ್ತಿದ್ದಾವೆ.
ತುಂಬ ಒಳ್ಳೆಯವರು ಮೇಡಮ್. ಡೈಲಿ ಬರ್ತಾರೆ, ತಮ್ಮ ಕೈಲಾದಷ್ಟು ಸ್ಟೂಡೆಂಟ್ಗಳಿಗೆ ಬುಕ್ಸ್ ಕೊಡಿಸೋದು ಅದೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಅವರಿಂದ ಯಾವ ಪ್ರಾಬ್ಲಮ್ ಇದೆ ನಿಜ ಹೇಳ್ಬೇಕಂದ್ರೆ ಅವರಿಗೆ ಇನ್ನೂ ಇಂಪ್ರೂವ್ ಮಾಡಬೇಕನ್ನೋ ಆಸಕ್ತಿ ಜಾಸ್ತಿ ಇದೆ. ನಾನು ನೋಡಿರೋ ಪ್ರಕಾರ ನಾನು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ನನ್ನ ಲೈಬ್ರರಿ ಚೆನ್ನಾಗಿರ್ಬೇಕಂತ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ ಎಷ್ಟೋ ಟೈಮು.
ಮತ್ತೇನು ಮೇಡಮ್ ಅವ್ರು ಏನೋ ಕೆಲಸ ಹೇಳ್ತಾರೆ, ಏನೋ ಸ್ವಲ್ಪ ಕಸ ಹೊಡ್ರಿ, ಸ್ವಲ್ಪ ನೀರು ಹಾಕ್ರಿ ಅಂತ.
ಏನು ಹೇಳಲ್ಲ. ಹಾಂ ಹಾಂ ಹೇಳಲ್ಲ.
ಎಷ್ಟನೇ ಕ್ಲಾಸು?
ಇವಾಗ ಸೆವೆಂತ್.
ಸೆವೆಂತ್ ಏನಮ್ಮ? ಹಾಂ, ಇಲ್ಲಿ ಯಾರಮ್ಮ ಮೇಡಮ್ ಹೆಸರು?
ಗಾಯತ್ರಮ್ಮ.
ಇಲ್ಲಿ ನಾಲ್ಕು ಆ್ಯಂಡ್ರಾಯ್ಡ್ ಫೋನ್ಸ್ ಕೊಟ್ಟಿದ್ದಾರೆ ಸರ್.
ಹಾಂ.
ಮತ್ತು ಆ ಫೋನ್ಸಲ್ಲಿ ಅವರೇ ಶಿಕ್ಷಣ ಸಂಸ್ಥೆಯವರು ಅವರೇ ಒಂದು ಆ್ಯಪ್ ಆ್ಯಪ್ ಕೊಟ್ಟಿದ್ದಾರೆ ಸರ್. ಆ ಆ್ಯಪ್ನಲ್ಲಿ ಎಲ್ಲ ಎಲ್ಲ ಅವರೇ ವೀಡಿಯೋ ವೀಡಿಯೋ ಎಲ್ಲ ಅವರೇ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಲೆಸನ್ಸು ಕೂಡ ಅದರಲ್ಲೇ ಇದೆ ಸರ್.
ಹ್ಞೂ ಹೆಂಗೆ ಇಲ್ಲಿ ಕೆಲಸ ಮಾಡೋರಪ್ಪ ಯಾರು ಇರ್ತಾರೆ? ಗ್ರಂಥಾಲಯ ಬಾಗ್ಲು ಹಾಕಿರ್ತದ, ಹೆಂಗೆ ತೆಗೆದಿರ್ತದ?
ಇಲ್ಲ ಸರ್, ಓಪನ್ ಇರುತ್ತೆ ಸರ್.
ಓಪನ್ ಇರ್ತತೆ.
ಎಸ್ ಸರ್.
ಯಾರು ಇರ್ತಾರೆ ಇಲ್ಲಿ ಮತ್ತೆ?
ಹಾಂ, ಗಾಯತ್ರಿ ಅಂತ.
ಗಾಯತ್ರಿ ಮೇಡಮ್ ಇರ್ತಾರೇನೋ?
Miss, yes sir.
ಹಾಂ ಹಾಂ. ಹೆಂಗೆ ಟೈಮಿಂಗ್ ಅವ್ರದ್ದು? ಸರಿ ಬರ್ತಾರಾ ಇಲ್ಲಪ್ಪ?
Yes sir, ಸರಿಗೆ ಬರ್ತಾರೆ.
ಸರಿ ಬರ್ತಾರೆ.
ಎಸ್.
ಇಲ್ಲೆಲ್ಲ ಕುಡಿಯೋಕೆ ನೀರು ಸಿಗೋದಿಲ್ಲ ಅಂತೆಲ್ಲ.
ಇಲ್ಲ ಸರ್, ಫಿಲ್ಟರ್ ನೀರು ಇರ್ತದೆ ಸರ್, ಎನಿ ಟೈಮ್ ಇರುತ್ತೆ ಫಿಲ್ಟರ್ ನೀರು.
ಹಾಂ.
ಬರ್ತಾ ಇರ್ತಾರೆ, ಟೈಮಿಂಗ್ ಸರಿಗೆ ಬರ್ತಾರೆ, ಕೆಲಸ ಮುಗಿಸ್ಕೊಂತಾರೆ ಹುಡುಗರು ಎಲ್ಲರೂ ಬರ್ತಿರ್ತಾರೆ.
ಹ್ಞೂ ಹ್ಞೂ
ಊಟ ಮಾಡ್ಕೊಂಡು ಮತ್ತೆ ಸಾಯಂಕಾಲ ಬರ್ತಾರೆ.
ಕಂಪ್ಯೂಟರ್ಸ್ ಎಲ್ಲ ಕೊಟ್ಟಿದ್ದಾರೆ ಸರ್, ಅದ್ರ ತಕ್ಕಂಗೆ ಸ್ವಿಚ್ ಬೋರ್ಡ್ಸ್ಗಳಿಲ್ಲ. ಆಮೇಲೆ ಪೇಂಟಿಂಗ್ ಮಾಡಿಸ್ಬೇಕಿನ್ನು.
ಇದು ಮೇನ್ ಬೇಕಾಗಿರೋದು ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಲೇಬೇಕು ಇವಾಗ.
ಸರ್, ನೀರು ದಿನ ಒಂದು ಬರ್ತಾನೆ.
ಹ್ಞೂ ನೀರು ಬರಲ್ಲ ಇದರಲ್ಲಿ?
ಹಾಂ ಸರ್, ಬರಲ್ಲ.
ಯಾರು ಸ್ಟಾರ್ಟಿಂಗ್ ಮಾಡಿದ್ರೋ, ಈ ಕಟ್ಟಡ ಕಟ್ಟಿದ್ರಲ್ಲ ಬಿಲ್ಡಿಂಗು, ಅವ್ರಿಗೇನೆ ಒಂದು ಫಸ್ಟ್ ಈ ಪಂಚಾಯತಿ ಕಡೆಯಿಂದ ಇಲ್ಲೊಂದು ನಲ್ಲಿ ಹಾಕ್ಸ್ಬಿಟ್ಟು ಸಿಂಟೆಕ್ಸ್ ಮಾಡಿಸ್ಬಿಟ್ಟು ಅದನ್ನೆಲ್ಲ ಹೇಳ್ ಹೇಳ್ಬೇಕಾದ್ದು ಇದು ನಮ್ಮ ಯಾರಿಗೆ ಇರ್ತಕ್ಕಂಥದ್ದು ಗ್ರಂಥಾಲಯದಲ್ಲಿ ನಿಮ್ಗೆ ಏನು ಇದು ಮಾಡಿದ್ರೋ, ಕೆಲಸ ಮಾಡಿಸ್ತಾ ಇದ್ದಾರೋ ಅವ್ರಿಗೆ ಇಂಪಾರ್ಟೆಂಟ್ ಇತ್ತು.
ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಬಂದು ಎರಡು ವರ್ಷ ಆಯ್ತು ಕಾರ್ಯನಿರ್ವಹಿಸ್ತಾ ಇರೋದು.
ಹ್ಞೂ.
ನನಗೆ ಗ್ರಂಥಾಲಯ ಅಂದರೆ ತುಂಬ ಇಷ್ಟ. ಈ ವರ್ಕೇ ಮಾಡ್ತಾ ಇದ್ದೀನಿ ಸರ್.
ತಾವು ಏನು ಓದಿದ್ರಮ್ಮ?
ನಾನು ಡಿ ಎಡ್ ಮಾಡಿದ್ದೀನಿ ಸರ್.
ಬಿ ಎಡ್ ಮಾಡಿದ್ರ?
ಹ್ಞೂ ಸರ್.
ಯಾಕೆ ಗಾಯತ್ರಿ ಅವರು ಅಷ್ಟು ಓದ್ಬಿಟ್ಟು ಬೇರೆ ಒಂದು ಜಾಬ್ ಹುಡುಕಿದ್ರ ಅಥವಾ ಡೈರೆಕ್ಟಾಗಿ ಇಲ್ಲಿ ಬಂದ್ರೆ ಹೆಂಗೆ?
ಡೈರೆಕ್ಟ್ ಇಲ್ಲಿಗೆ ಬಂದೀನಿ ಸರ್. ನನಗೆ ಗ್ರಂಥಾಲಯದಲ್ಲಿ ವರ್ಕ್ ಮಾಡ್ಬೇಕಂದ್ರೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇದೇ ಸೆಲೆಕ್ಟ್. ಮನೆ ಹೆಂಗೆ ನೀಟಾಗಿ ಇಟ್ಟಿನೋ ಹಂಗೆ ಗ್ರಂಥಾಲಯನ ಸರಿತಾ ನೀವೇ ನೋಡಿದ್ರಲ್ಲ, ಅಷ್ಟು ಸ್ವಚ್ಛವಾಗಿ ಇಟ್ಟಿದ್ದೀನಿ ಸರ್. ಮತ್ತೆ ಮೊನ್ನೆ ತಾನೇ ಕಂಪ್ಯೂಟರ್ ಬಂತು, ಮತ್ತೆ ನಾಲ್ಕು ಟೇಬಲ್ ಆರು ಟೇಬಲ್ ಬಂದಿತ್ತು ಸರ್. ಇದು ಯು ಪಿ ಎಸ್ಸು, ಬ್ಯಾಟ್ರಿ ಮತ್ತು ವ್ಯಾಕ್ಯೂಮ್ ಕ್ಲೀನರ್ ಬಂದಿದೆ ಸರ್. ಮೊನ್ನೆ ಬಂದಿದೆ ಸರ್ ಇದು.
ಎಷ್ಟು ಪೇಪರ್ಸ್ ಬರುತ್ತೆ ಮೇಡಮ್?
ನಾನು ಮೂರು ಪೇಪರ್ ತರಿಸ್ತೀನಿ ಸರ್. ಪ್ರಜಾವಾಣಿ, ವಿಜಯ ವಿಜಯವಾಣಿ ಮತ್ತು ವಿಜಯವಾಣಿ ವಿದ್ಯೆ ಉದ್ಯೋಗ ಮಿತ್ರ, ಇವು ಮೂರು ಪೇಪರ್ ಬರ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಸುಧಾ ಬರುತ್ತೆ ಸರ್ ವಾರ ವಾರಕ್ಕೆ, ಗುರು ಗುರುವಾರ.
ಅಂದರೆ ಮೊದಲಿಂದನೂ ಅದೇ ಮೂರು ಪೇಪರ್?
ಹಾಂ ಸರ್, ಮುಂಚೆಯಿಂದನೂ ನಾನು ಬಂದಾಗಿಂದ ಇದೇ ಥರ ತರಿಸ್ತಾ ಇದ್ದೀನಿ ಸರ್, ಎರಡು ವರ್ಷದಿಂದನೂ.
ಹ್ಞೂ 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 ತಾವು ಈ ಕಟ್ಟಡ ಬರೋಕ್ಕಿಂತ ಮುಂಚಿತವಾಗಿ ಯಾವ ಯಾವ ಒಂದು ಇದರಲ್ಲಿ ಕಟ್ಟಡದಲ್ಲಿ ಗ್ರಂಥಾಲಯ ಇತ್ತು?
ಹಳೆ ಸ್ಕೂಲು ಸ್ಕೂಲ್ ಬಿಲ್ಡಿಂಗ್ ಕೊಟ್ಟಿದ್ರು ಸರ್ ಮೇಲೆ, ಅದು ಸಣ್ಣ ರೂಮ್ ಇತ್ತು, ಒಂದು ನಾಲ್ಕು ಚೇರು ಒಂದು ಟೇಬಲ್ ಅಷ್ಟೇ ಇತ್ತು ಸರ್. ನಾನು ಬಂದಾಗಿದ್ದ ಇದೆಲ್ಲ ಹೊಸ ಬಿಲ್ಡಿಂಗ್ ಆಗಿತ್ತು ಸರ್.
ಹ್ಞೂ ಹ್ಞೂ
ಇದು ಒಂದು ವರ್ಷ ಆಯಿತು ಉದ್ಘಾಟನೆ ಆಗಿ.
ಹ್ಞೂ ಹ್ಞೂ ಏನೇನು ಸೌಲಭ್ಯ ಇದೆ ಇಲ್ಲಿ ಹೊಸ ಕಟ್ಟಡದಲ್ಲಿ?
ಹೊಸ ಕಟ್ಟಡದಲ್ಲಿ ಎಲ್ಲ ಇದೆ ಸರ್, ಆದರೆ ನೀರಿನ ವ್ಯವಸ್ಥೆ ಒಂದಿಲ್ಲ ಸರ್ ಅಷ್ಟೇ. ಅವ್ರು ಕಾಂಟ್ರಾಕ್ಟ್ರ್ ಮಾಡಿಕೊಟ್ಟಿಲ್ಲ ಸರ್, ಅದೊಂದು ಪ್ರಾಬ್ಲಮ್ ಇದೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ.
ಹಲೋ
ಸರ್ ನಮಸ್ತೆ ಸರ್.
ನಮಸ್ತೆ.
ನಮ್ಮ ಹೆಸರು ಹೊನ್ನೂರು ಅಂತೇಳಿ, ಮಾಧ್ಯಮದವರು, ಪ್ರೆಸ್ ರಿಪೋರ್ಟರ್ ಸರ್.
ಹಾಂ ಹೇಳಿ ಹೇಳಿ.
ಇಲ್ಲಿ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟಿದ್ವಿ ಉರುಳಿಹಾಳಿಗೆ.
ಹುರುಳಿಹಾಳು.
ಉರುಳಿಹಾಳ್ ಸರ್, ಹೊಸ ಕಟ್ಟಡ ಗ್ರಂಥಾಲಯ ಇದೆ.
ಹಾಂ ಹೇಳಿ. ಹಾಂ
ಹೀಗಾಗಿ ಸ್ವಲ್ಪ ಸಾರ್ವಜನಿಕರು ಮಾಹಿತಿ ತೊಗೊಂಡ್ವಿ. ಇಲ್ಲಿ ಮೇಡಮ್ ಅವರು ಕೂಡ ಮಾತಾಡಿದರು, ಆಮೇಲೆ ಚಿಕ್ಕ ಮಕ್ಕಳೆಲ್ಲ ಮಾತಾಡಿದರು.
ಇಲ್ಲ ಹೇಳಿ.
ಏನಿಲ್ಲ ಸರ್, ತಮ್ಮದು ಅಂತಕ್ಕಂಥದ್ದು ಆರೋಪ ಇತ್ತು.
ಇದೆ, ಬಟ್ ನೀರಿನ ವ್ಯವಸ್ಥೆ ಇಲ್ಲ ಅಂತ.
ಇಲ್ಲ, ನೀರಿನ ವ್ಯವಸ್ಥೆ ಇದೆ. ಅಲ್ಲಿ ಪಂಚಾಯತಿಂದ ನೀರು ಕನೆಕ್ಷನ್ ಕೊಟ್ಟಿಲ್ಲ ಅವರು. ನಲ್ಲಿ ನಾವೆಲ್ಲ ಮಾಡಿದ್ವಿ ಮೊದಲು.
ಹಾಂ.
ನೀರು ಎಲ್ಲ ಮಾಡಿ ನೀರು ಕನೆಕ್ಷನ್ ಕೊಟ್ಟು ಮೇಲೆ ಸಿಂಟೆಕ್ಸ್ ಇದೆ, ಮೋಟ್ರ್ ಇದೆ, ಎಲ್ಲ ಇದೆ, ಪಂಪ್ ಇದೆ ನೋಡಿ ಹಿಂದೆ ಪಂಪ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಬ್ಬನು ಯಾರೋ ನೀರು ನಲ್ಲಿ ನೀರನ್ನ ಈ ಪಂಚಾಯತಿ ಬರೋದು ಕಟ್ ಮಾಡಿದ್ದಾರೆ. ನಾವು ಪಿ ಡಿ ಒಗೆ ಹೇಳಿದ್ದೀನಿ, ಇ ಒಗೂ ಹೇಳಿದ್ದೀವಿ, ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಎಷ್ಟು ದಿವಸ ಆಯ್ತು ಸರ್ ತಾವು ಹಿಂಗೆ ಹೇಳಿ?
ನಾನು ಅಲ್ಲೇ ವರ್ಷ ಆಯ್ತು, ನಾನು ಅಲ್ಲಿಲ್ಲ ಈಗ. ನಾನು ಎ ಡಬ್ಲ್ಯೂ ಮೊಳಕಾಲ್ಮೂರು ಈಗ.
ಓಕೆ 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 ಹಾಂ ಹಾಂ ಹಾಂ
ನಾನು ಅದು ಆ ಪ್ಲೇಸ್ ಇಲ್ಲ, ಅದು ನಾವೆಲ್ಲ ಪಿ ಡಬ್ಲ್ಯೂ ಡಿ ಇದ್ದಾಗ ಮಾಡಿದ್ದು. ನಾನು ಅದೇ ಒಂದು ವರ್ಷ ಆಯ್ತು ನಾನು ಟ್ರಾನ್ಸ್ಫರ್ ಆಗಿ.
ಹೌದಾ ಸರ್? ಹಾಂ ಹಾಂ ಹಾಂ.
ಹಾಂ ಮಾಡಿದ್ದೀವಿ ನಾವೆಲ್ಲ, ಹ್ಯಾಂಡ್ ಓವರ್ ಮಾಡಿ ನೀರು ಇದ್ದಿದ್ದು ಮಾಡಿ ಎಲ್ಲ ನೀಟಾಗಿ.
ಅದೊಂದು ಬಿಟ್ಟರೆ ಇನ್ನೆಲ್ಲ ಎಲ್ಲದೂ ಚೆನ್ನಾಗಿದೆ ಸರ್. ನಾನು
ಇಲ್ಲೆಲ್ಲ ಬರೋರು ಶೌಚಾಲಯವನ್ನು ಕೇಳ್ತಾರೆ, ಮಹಿಳೆಯರು ಜಾಸ್ತಿ ಬರ್ತಾರೆ, ವಿದ್ಯಾರ್ಥಿನಿಯರು ಬರ್ತಾರೆ.
ಹಾಂ ಸರ್, ಶೌಚಾಲಯ ಕೇಳ್ತಾರೆ ಸರ್. ನಾನು ಒಂದು ಕೊಡಪ ನೀರು ತಂದು ಇಡ್ತೀನಿ ಸರ್, ಒಂದು ಎರಡು ಕೊಡಪ ಎಲ್ಲಿಂದನ ಅದನ್ನೇ ಯೂಸ್ ಮಾಡ್ತೀವಿ ಸರ್ ಸದ್ಯಕ್ಕೆ. I A S, I P S, P D Os exams ಮತ್ತು ಸೆಕ್ರೆಟ್ರಿ ಎಕ್ಸಾಮ್ಸು ಎಲ್ಲ ಥರದ ಬುಕ್ಸ್ ಇದಾವೆ ಸರ್. ಇದರಿಂದ ಓದಿ ಮಕ್ಕಳಿಗೆ ಒಳ್ಳೊಳ್ಳೆ ಜಾಬ್ ಸಿಕ್ಕರೆ, ಈ ಪಿ ಡಿ ಒ ಆಮೇಲೆ ಪೊಲೀಸು ಎಲ್ಲ ಜಾಬ್ ಸಿಕ್ಕರೆ ಅವರು ಒಂದು ನನ್ನ ಗ್ರಂಥಾಲಯದಾಗ ಹೋಗಿ ಬುಕ್ಸ್ ತಂದೀನಿ, ಓದಿದ್ದೀನಿ, ಅದರಿಂದ ಪಾಸಾದರೆ ನಮಗೂ ಒಂದು ಖುಷಿ ಆಗುತ್ತೆ ಸರ್. ಅವರು ಬಂದು ನೆನೆಸ್ತಾರೆ ಸರ್ ನಮ್ಮನ್ನು.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಮತ್ತು ಸಣ್ಣ ಬಡವ್ರ ಮಕ್ಕಳಿಗೆ ಟ್ಯೂಷನ್ಗೆ ಹೋಗೋಕ್ಕಾಗಲ್ಲ, ನಮ್ಮ ಹತ್ರ ಒಳ್ಳೊಳ್ಳೆ ಬುಕ್ಸ್ ಇದಾವೆ, ನಾನು ಎಲ್ಲ ಹೇಳ್ಕೊಡ್ತೀನಿ, ನಾನು ಡಿ ಎಡ್ ಮಾಡಿದ್ದೀನಿ, ಅದೇ ಥರದಂಗೆ ಅವ್ರಿಗೂ ಹೇಳ್ಕೊಡ್ತೀನಲ್ಲ ಸರ್, ಅದರಿಂದನೂ ಉಪಯೋಗ ಆಗುತ್ತೆ. ಆಮೇಲೆ ನಮ್ಮದು ಬೆಸ್ಟ್ ಗ್ರಂಥಾಲಯ ಆಗ್ಬೇಕನ್ನೋದು ನನಗೆ ತುಂಬ ಆಸೆ, ಕನಸಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೂಡ್ಲಿಗಿ ತಾಲೂಕಲ್ಲಿ ಚೆನ್ನಾಗಿ ಇಟ್ಕೊಬೇಕನ್ನೋದು ಒಂದು ಕನಸಿದೆ ಸರ್. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸರ್. ನನಗೆ ಸಹಕಾರ ಕೊಟ್ಟಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ, ಮತ್ತು ನನ್ನ ನಮ್ಮ ಗ್ರಾಮ ಪಂಚಾಯತಿಗೆ ಬರ್ತಾರಲ್ಲ ಮಕ್ಕಳಿಗೂ, ಮತ್ತು ನಮ್ಮ ಪಿ ಡಿ ಒ ಮೇಡಮ್ ಅವರಿಗೂ, ಮತ್ತು ಕವಿತಾ ಮೇಡಮ್ ಅವ್ರಿಗೂ, ಇ ಒ ಸರ್ಗೂ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.